ಮಕ್ಕಳನ್ನ ಕುರಿತೇ ಹೇಳಿರ್ತಕ್ಕಂಥ ಒಂದು ಮತ್ತು ನೀವು ತುಂಬ ಚೆನ್ನಾಗಿ ಹಾಡಿದ್ರಿ ಮೇಡಮ್. ಓಕೆ, ತುಂಬ ಮೆಲೋಡಿಯಸ್ ಆಗಿ ಹಾಡಿದ್ರಿ. ಆ ಹಾಡನ್ನು ಕೇಳಬೇಕಾದ್ರೆ ನನ್ನ ಕಿವಿಗಳೆಲ್ಲ ನಿಮಿರಿತು, ಹೌದಲ್ಲ? ಮಾತಿಗಿಂತ ಹಾಡುಗಳು ತುಂಬ ಚೆನ್ನಾಗಿರ್ತವೆ, ನೀವು ಕೂಡ ಅಭ್ಯಾಸ ಮಾಡ್ಕೊಳ್ಳಿ. ಆ ಒಂದು ಇದೆಯಲ್ಲ ತಾಕೆ ಆಚಾರಕರ ಸಾಗು ಅಂದರೆ ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಎಲೆ ಕಂದ. ಆಮೇಲೆ ಅವ್ರು ಹೇಳಿ ಸುಮ್ಮನೆ ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಹೌದಾ? ಅಮ್ಮಂದರ ಪ್ರಾರ್ಥನೆ ಇಷ್ಟೇನೆ, ಸಮಾಜದ ಪ್ರಾರ್ಥನೆಯೂ ಇಷ್ಟೇನೆ, ಅಮ್ಮಂದರ ಪ್ರಾರ್ಥನೆಯೂ ಕೂಡ ಇಷ್ಟೇನೆ. ಆಚಾರ ಅರಸ ಯಾವ್ಯಾವುದಕ್ಕೂ ಆಗೋದಿಲ್ಲ. ಬೇರೆ ಬೇರೆ ರಾಜ್ಯಗಳಿಗೆ, ದೇಶಗಳಿಗೆ ಯಾವ್ಯಾವುದಕ್ಕೂ ಅರಸ ಆದರೆ ಒಂದು ದಿನ ಅದು ಇಳಿಬೇಕಾಗುತ್ತೆ. ನಮ್ಮ ಬದುಕಿಗೆ ನಾವೇ ಅರಸರಾಗ್ಬಿಟ್ರೆ, ಮೌಲ್ಯಗಳಿಗೆ ಅರಸರಾದರೆ, ನೀತಿಗೆ ಅರಸರಾದರೆ ಕೊನೆಯವರೆಗೂ ಕೂಡ ನಾವು ಅರಸರಾಗಿಯೇ ಇರಬಹುದಾಗುತ್ತದೆ. ಮಾತಿನಲ್ಲಿ ಚೂಡಾಮಣಿಯಾಗು, ಜ್ಯೋತಿಯೇ ಆಗು ಎಲೆ ಕಂದ ಜಗಕ್ಕೆಲ್ಲ ಅಂತ ತಾಯಿಯ ಪ್ರಾರ್ಥನೆ ಜನಪದರು. ಅಂತಹ ಜನಪದರ ವಾಣಿಯನ್ನು ಈಗ ನಾವು ಕೇಳಿದ್ದೇವೆ. ಬಿಳಿಮಲೆಯವರು ಮೂಲ ರಾಮಾಯಣ, ಮೂಲ ಮಹಾಭಾರತದ ಜೊತೆ ಜೊತೆಯಲ್ಲಿ ಜನಮಾನಸದ ಭಾವನೆಯ ಕಥೆಗಳನ್ನು ಕೂಡ ಅವರು ಹೇಳಿದರು. ಎಲ್ಲೋ ಓದಿದ್ದು ನೆನಪು, ಈ ರಾವಣ ಸೀತೆಯನ್ನು ಯಾಕೆ ಹೊತ್ಕೊಂಡು ಹೋಗ್ಬೇಕಾದ ಸಂದರ್ಭ ಬಂತು ಅನ್ನೋದಕ್ಕೆ ಹೇಳ್ತಾರೆ. ನಮ್ಮ ಜನಪದದಲ್ಲಿ ಹಳ್ಳಿಗಳ ಕಡೆ ನಾಟಕ ಆಡ್ತಿದ್ರು ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ. ಆ ರಾಮಾಯಣದಲ್ಲಿ ಹೀಗೆ ಬರ್ತದೆ.
Guru Kiran M N Nagesha, Guru Kiran M N ತಂದೆ ಹೆಸರು ನಾಗೇಶ, ಖುಷಿ CN.
ಹೇಗಿದೆ ಗೊತ್ತಾ? ರಾಮಾಯಣದಲ್ಲಿ ಸೀತಾ ಸ್ವಯಂವರ ಪ್ರಾರಂಭ ಆಗುತ್ತೆ. ಸೀತಾ ಸ್ವಯಂವರದಲ್ಲಿ ಬಂದವ್ರು ಏನು ಮಾಡಬೇಕು? ಶಿವಧನುಸ್ಸನ್ನು ಎತ್ತಿ ಅದಕ್ಕೆ ದಾರವನ್ನು ಕಟ್ಟಿ ನಿಲ್ಲಿಸಬೇಕು. ಓಕೆ, ಅಂತಹ ಸಂದರ್ಭದಲ್ಲಿ ರಾವಣ ಬರ್ತಾನೆ. ಎಲ್ಲಿಂದ ಬಂದಿರೋದು ರಾವಣ? ಶ್ರೀಲಂಕಾದಿಂದ ಬಂದಿದ್ದಾನೆ. ಅಲ್ಲಿಂದ ಬಂದ, ಅಲ್ಲಿವರೆಗೂ ಯಾರಿಗೂ ಸಕ್ಸಸ್ ಆಗಲಿಲ್ಲ ಮಾಡಲಿಕ್ಕೆ. ರಾವಣ ಬರೋ TV, ಅವನ ಶೌರ್ಯ, ಧೈರ್ಯ ಎಲ್ಲ ನೋಡಿಬಿಟ್ಟು ಜನಕರಾಜನಿಗೆ ಸ್ವಲ್ಪ ಅನುಮಾನ ಬಂದ್ಬಿಡ್ತಂತೆ. This is not a Valmiki Ramayana, okay, ಇದು ಹಳ್ಳಿಯ ರಾಮಾಯಣ, ಇದು ಯಾವುದೋ ಗ್ರಂಥದಲ್ಲಿ ಇರಬಹುದು, ಆದರೆ ಹಳ್ಳಿನಲ್ಲಿ ನಾಟಕ ಆಡ್ತಾ ಇದ್ದವರು. ರಾವಣ ಎತ್ತಿ ಬಿಲ್ಲನ್ನು ಎದೆಗೇರಿಸಿ ಆ ನಿಯಮವನ್ನು ಮುರಿದು ಬಿಡ್ತಾನೆ ಅಂತ ಅನ್ನಿಸ್ತು. ಅದಕ್ಕೊಂದು ಪ್ಲ್ಯಾನ್ ಮಾಡಿದ್ನಂತೆ ಜನಕನ ಮಂತ್ರಿ. ಏನು, ರಾವಣ ಬಂದ, ಎತ್ತಿದ, ಇನ್ನೇನು ಸಕ್ಸಸ್ಫುಲ್ಲಾಗಿ ಅದನ್ನು ಮುಗಿಸ್ಬೇಕು. ಅಷ್ಟೊತ್ತಿಗೆ ಜೋರಾಗಿ ಸೈನಿಕರು ಲಂಕೆಗೆ ಬೆಂಕಿ ಬಿದ್ದುಬಿಡ್ತು ಅಂತ ಬಹು ಜೋರಾಗಿ ಬಂದು ಹೇಳಿದ್ರಂತೆ. ಲಂಕೆಗೆ ಬೆಂಕಿ ಬಿದ್ದುಬಿಡ್ತು ಅಂತ. ಲಂಕೆಗೆ ಬೆಂಕಿ ಬಿತ್ತು, ಸುವರ್ಣ ಲಂಕೆ ಎಲ್ಲಿ ಸುಟ್ಟೋಗುತ್ತು ಅಂತ ಹೇಳಿ ಕೊನೆಯ ಕ್ಷಣದ ಎಫರ್ಟನ್ನು, ಟಾಸ್ಕನ್ನು ಅಲ್ಲೇ ಬಿಟ್ಬಿಟ್ಟು ಅವನು ಓಡೋಗ್ಬಿಟ್ನಂತೆ. ಅಲ್ಲಿ ಹೋಗಿ ನೋಡ್ತಾನೆ, ಲಂಕೆಗೆ ಶತ್ರುಗಳು ಬಂದಿಲ್ಲ, ಬೆಂಕಿನೂ ಬಿದ್ದಿಲ್ಲ. ಅಲ್ಲಿಂದ ಓಡಿ ಬಂದಿದ್ದಂತೆ ಸ್ವಯಂವರ ಮುಗಿದೋಯ್ತು. ಇದು ರಾಮಾಯಣದ ಕತೆ. ಆಮೇಲೆ ರಾಮ ಅಷ್ಟೊತ್ತಿಗಾಗಲೇ ಸೀತೆಯನ್ನು ಕರ್ಕೊಂಡು ಹೋದಾಗಿತ್ತು. ಇಷ್ಟೊತ್ತಿಗೆ ರಾವಣನಿಗೆ ಕೋಪ ಬಂದಿತ್ತು, ಅದಕ್ಕೋಸ್ಕರ ಸೇಡನ್ನು ತೀರಿಸ್ಕೊಂಡ ಅನ್ನೋ ಒಂದು ಕಥೆಯನ್ನು ಕೂಡ ಹೀಗೆ ಕೂಡ ಹೇಳ್ತಿರ್ತಾರೆ, ಅದು ಬೇರೆ ವಿಚಾರ. Hello, he studied in that institution ever since he joined for LKG till 10th class he studied there. He got 624 out of 625. 625ಕ್ಕೆ 624 ತಗೊಂಡು. ಅವ್ರ ಅಪ್ಪ ಅಮ್ಮನಿಗೆ ನಾನೇ ಸ್ವತಃ ಹೇಳಿದೆ, let him continue his education over here itself ಚಿಕ್ಕಬಳ್ಳಾಪುರದಲ್ಲಿ. But somehow that fellow has convinced the parents so that he came to Bangalore. ಬೆಂಗಳೂರಿಗೆ ಬಂದವರೆಲ್ಲ ತಪ್ಪಾಗುತ್ತೆ ಅಂತಲ್ಲ, ಬೆಂಗಳೂರಿಗೆ ಬಂದ. ನಮಗೂ ಬೇಸರ ಆಯಿತು, ಪಾಪ ಇಷ್ಟೆಲ್ಲ ಕಷ್ಟ ಬಿದ್ದು ಬೆಳೆಸಿದ ಮಗು ಹೊರಟೋಯ್ತಲ್ಲ ಅಂತ. ಕೊನೆಗೆ ಒಂದು ವರ್ಷದ ನಂತರದಲ್ಲಿ ನಮ್ಮ ಇನ್ನೊಂದು ಪಕ್ಕದ ಶಾಲೆಗೆ ಹೋಗಿ ನೋಡ್ತೇನೆ, ಸೆಕೆಂಡ್ PUCಗೆ ಒಬ್ಬ ಹುಡುಗ without uniform he was attending the class. ನಾನು ಕೇಳಿದೆ, without uniform how come he is there in the class room ಅಂತ. ಯಾರೋ ಹೇಳಿಬಿಟ್ರು ಅವ ಫ್ರೆಷರ್ ಇದ್ದಾನೆ ಅಂತ. ಸಾಮಾನ್ಯವಾಗಿ ಸೆಕೆಂಡ್ PUCಗೆ ನಮ್ಮ ಕೆಲವು ಇನ್ಸ್ಟಿಟ್ಯೂಷನ್ಸಲ್ಲಿ ಹೊಸದಾಗಿ ಬಂದವರಿಗೆ ಅಡ್ಮಿಷನ್ ಕೊಡೋದು ಕಷ್ಟ, ಯಾಕೆಂದರೆ ಬೋರ್ಡ್ ರೂಲ್ಸು ಎಂತೆಂಥದ್ದು ಇರ್ತವೆ ಅಂತ ಆಗುತ್ತೆ. ಪ್ರಿನ್ಸಿಪಲ್ ಅಡ್ಡ ಬಂದು ಹೇಳಿದರು, ಇಲ್ಲ ಇಲ್ಲ, ಅವ ಆ ಸ್ಕೂಲ್ನಲ್ಲಿ, ನಮ್ಮದೇ ಸ್ಕೂಲ್ನಲ್ಲಿ LKGಯಿಂದ ಓದಿದ್ದ, 624 ಸ್ಕೋರ್ ಮಾಡಿದ್ದ, ಅವ ಮಧ್ಯದಲ್ಲೆಲ್ಲೋ ಹೋಗಿದ್ದಂತೆ, ಅದಕ್ಕೋಸ್ಕರ. ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ. Once upon a time he was my beloved student, now I couldn't make out his face. ಓ, ನೀನು ಅಲ್ವಾ ಅವನು ಅಂತ ಕೇಳಿದಾಗ, ಹೌದು ನಾನೇ. ಓಕೆ, ಬೆಂಗಳೂರಿಗೆ ಹೋಗಿ ಅಲ್ಕೊಂಡು ಬಂದಿಯಾ, ಸಂತೋಷ ಆಯಿತು, ವಾಪಸ್ ಬಂದಿದ್ಯಾ. By the way, what is the score you have got in first PUC there in Bangalore? ಎಷ್ಟು ತಗೊಂಡಿದ್ದ SLCನಲ್ಲಿ ಮಕ್ಕಳು? What is that your score? 624 out of 625, almost 99.99%, correct? 99.99, almost it's 100%. ಈಗ trust me, out of 600, ಯಾಕೆಂದರೆ PUC 600, 400 ಮಾರ್ಕ್ಸ್ಗೆ ಅವ ತೆಗೆದುಕೊಂಡಿದ್ದ 355. If you calculate the percentage for 600, how much it becomes? ಮನೆಯಲ್ಲಿ ಕಾಲ ಕಳೀತಿದ್ನೋ ಅದು ಇಷ್ಟು ವರ್ಷ ಒಡೆದಿರಲಿಲ್ಲ ನನಗೆ. ಆ ಮದುವೆ ಮಂಟಪದ ಹೆಣ್ಣು ಬರುವ ಆ ಸಂಧಿ ಕಾಲ ಇತ್ತಲ್ಲ, ಟ್ರಾನ್ಸಿಷನ್ ಟೈಮ್ ಇತ್ತಲ್ಲ, ಆ ಟೈಮ್ನಲ್ಲಿ ಇಷ್ಟು ವರ್ಷ ಒಡೆಯದೇ ಇದ್ದಂಥ ಈ ಚಿಕಿತ್ಸೆಗೆ, ಯಾವುದೋ ವ್ಯಾಕ್ಸಿನ್ಗೆ ಒಂದಿಷ್ಟು ಪರಿಹಾರ ನನಗೆ ತಲೆಗೆ ಬಂತು. ಆ ಫಾರ್ಮುಲ ಬರೆದಿಟ್ಟು ಬರೋಣ ಅಂತ ಓಡಿ ಬಂದೆ. ಯಾಕೆಂದರೆ ಮಿಂಚಿನ ಥರ ಸತ್ಯಗಳು ಹೊಳಿತವೆ, ಆ ಕ್ಷಣದಲ್ಲಿ ಹಿಡ್ಕೊಂಡ್ರೆ ಹಿಡ್ಕೊಂಡಾಗೆ, ಬಿಟ್ಟರೆ ಹೊಟ್ಟೋಗ್ಬಿಡ್ತವೆ. ಅದಕ್ಕೆ ಅವ ಹೇಳಿದ್ನಂತೆ, ಮದುವೆ ಬೇಕಾದ್ರೆ ಯಾವತ್ತು ಬೇಕಾದರೂ ಆಗ್ಬೋದು, ಆದರೆ ಸತ್ಯ ಒಡೆದಾಗ ಸಾಧನೆ ಮಾಡುವ ಸಂದರ್ಭದಲ್ಲಿ ತುಂಬ ಹುಷಾರಾಗಿರಬೇಕು.
ಎಷ್ಟೋ ಜನ ಮದುವೆಗೋಸ್ಕರ ಸಾಧನೆನೇ ಬಿಟ್ಬಿಡ್ತಾರೆ, ಇನ್ನು ಕೆಲವರು ಸಾಧನೆಗೋಸ್ಕರ ಮದುವೆನೂ ಕೂಡ ಮರೆತು ಬಿಡ್ತಾರೆ. ಇಂತಹ ಒಂದು ಕಾನ್ಸಂಟ್ರೇಷನ್ ಮಕ್ಕಳೇ ನಿಮಗೆ ಇದ್ದದ್ದೇ ಆದರೆ ಎಂತಹ ದೊಡ್ಡ ಸಾಧನೆಯನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ ಸ್ವಲ್ಪ ಎಚ್ಚೆತ್ತು ಚೆನ್ನಾಗಿ ಓದಿ. ನಿಮ್ಮ ಕೆಲವೊಂದು ನಮ್ಮ ರೆಸ್ಯೂಮ್ನ ನೋಡ್ತಾ ಇರ್ತೇನೆ, ಅವರ ಶೂಸ್ ಒಳಗಡೆ ಕಾಲಿಡಕ್ಕೆ ಹೋಗ್ಬೇಡಿ. ಮೊನ್ನೆ ಯಾರೋ ಒಬ್ಬ ಹುಡುಗ ಇದ್ದ ಕೇಳ್ತಾ ಇದ್ದ, ಸ್ವಾಮೀಜಿ ತುಂಬ ಪ್ರೆಷರೈಸ್ ಆಗ್ತಾ ಇದೆ, ಈ ಪ್ರೆಷರಲ್ಲಿ ಟೆನ್ಷನ್ ಬರ್ತದೆ, ಓದ್ಲಿಕ್ಕೆ ಕಾನ್ಸಂಟ್ರೇಷನ್ ಬರ್ದರೆ ಏನು ಮಾಡೋದು ಅಂತ. ಯಾಕೆ ಅಂತ ಕೇಳಿದೆ. ನನ್ನಪ್ಪ ಡಾಕ್ಟರ್ ಆಗು ಅಂತಾರೆ, ನಮ್ಮಮ್ಮ ಇನ್ನೊಂದು ಆಗು ಅಂತ ಹೇಳ್ತಾರೆ, ಅಪ್ಪ ಒಂದಾಗು ಅಂತಾರಂತೆ, ಅಮ್ಮ ಇನ್ನೊಂದು ಆಗು ಅಂತಾರೆ. ಇವರಿಬ್ಬರು ಮಧ್ಯದಲ್ಲಿ ಸಿಗಾಕೊಂಡು ನಾನೇನೋ ಆಗ್ಬೇಕಾದ್ರೆ ನನಗೆ ಮರ್ತೋಗಿದೆ, ಏನು ಮಾಡಲಿ ಅಂತ. ಸರಿ, ಕೊನೆಗೆ ನಾನು ಹೇಳಿದೆ, ನಿನ್ನ ಅಪ್ಪನ ಕೇಳು, ಅಪ್ಪ ನಿನ್ನ ಶೂಸು ನನಗೆ ಸೂಟ್ ಆಗೋದಿಲ್ಲ, what does it mean ಅಂತ ಕೇಳಿದೆ. ಭೌತಿಕವಾಗಿರ್ತಕ್ಕಂಥ ಒಂದು ಶೂಸೇನೇ ಅಪ್ಪನಿಗೆ ಹುಟ್ಟಿರ್ತಕ್ಕಂಥ ಅಮ್ಮನಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳಾದ ನಾವು ಎಷ್ಟೋ ಬಾರಿ ಅಪ್ಪ ಅಮ್ಮಂದ್ರ ಶೂಸ್ ನಮಗೆ ಸೂಟ್ ಆಗೋದಿಲ್ಲ. ಅರ್ಥ ಏನು? ಅಪ್ಪ ಅಮ್ಮಂದಿರ ಭಾವನೆಗಳು. ಅಪ್ಪ ಡಾಕ್ಟರ್ ಆಗಿದ್ರೆ ಮಕ್ಕಳನ್ನು ಡಾಕ್ಟರ್ ಆಗಲೇಬೇಕು ಅಂತ ಎಂಥದ್ದು ಇಲ್ಲ. ಈ ದೃಷ್ಟಿಯಿಂದ ಅಪ್ಪ ಅಮ್ಮಂದ್ರು ಅನಾವಶ್ಯಕವಾಗಿ ಮಕ್ಕಳ ಮೇಲೆ ಇದೇ ಆಗುವಂಥ ಫೋರ್ಸ್ ಮಾಡಲಿಕ್ಕೆ ಹೋಗಬೇಡಿ. ಟೀಚರ್ಸ್ಗಳ ಜೊತೆಯಲ್ಲಿ ನೀವು ಸಂಬಂಧವನ್ನು ಇಟ್ಕೊಂಡು ನಿಮ್ಮ ಮಗುವಿನ ಕೋರ್ ಕಾಂಪಿಟೆನ್ಸ್ ಏನಿದೆ ಅಂತ ನೀವು ಸರಿಯಾಗಿ ತಿಳಿದದ್ದೇ ಆದರೆ, ಆಗ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೋರ್ಸಿಗೆ ಮಕ್ಕಳನ್ನ ಕಳಿಸಿದರೆ ಮುಕ್ತವಾಗಿ ಅವು ಕಲಿತವೆ. ಬೇರೆ ಬೇರೆ ಒಂದು ಸ್ವಲ್ಪ ಕಲಿಬೋದು, ಆದರೆ ಅದನ್ನು ಕಲ್ತ್ರೇ ಅವರಿಗೆ ಒಂದು ತೃಪ್ತಿ. ಆ ಮಗು ಇಲ್ಲಿ ಬಂದಿದ್ದಾಳೇನೋ ಗೊತ್ತಿಲ್ಲ. ಒಂದು ಹೆಣ್ಮಗು ಬಂದು ಅಪ್ಪನ ಜೊತೆಯಲ್ಲಿ, ಆಕೆಗೆ ಮಾರ್ಕ್ಸ್ ಬಂದು 625ಕ್ಕೆ 625. ಓಕೆ, ಸರಿ, ಸ್ವಲ್ಪ ಬಡತನ ಇದ್ದಾಗಿತ್ತು, ನನ್ನ ಮಗಳಿಗೆ ಎಜುಕೇಷನ್ ಕೊಡು ಸ್ವಾಮಿ ಅಂತ ಕರ್ಕೊಂಡು ಬಂದರು. ಸರಿ, ನನಗೆ ಖುಷಿ ಆಯಿತು, 625ಕ್ಕೆ 625. ತಕ್ಷಣಕ್ಕೆ ಆ ಅಪ್ಲಿಕೇಶನ್ ಬರೆದ್ಬಿಟ್ಟು, everything should be made free all through her education, not even a single pie should be taken, including the hostel fees ಅಂತ ಹೇಳ್ಬಿಟ್ಟು ಪೂರ್ಣ ಫ್ರೀನ ಬರೆದು ಕೊಟ್ಟೆ. ಕೆಳಗಡೆ ಬರೆದೆ, ಏನಂತ ಬರೆದೆ ಗೊತ್ತಾ? So she should be given PCMB course ಅಂತ ಬರೆದೆ. ಯಾಕೆಂದ್ರೆ that is the one which everyone will aspire for. ಕೊನೆಗೆ ಆ ಹುಡುಗಿ ಲೆಟ್ರ್ ವಾಪಸ್ ಕೊಟ್ಟರು. ಯಾಕೆ ಅಂತ ಕೇಳಿದೆ. ನನಗೆ ಕಾಮರ್ಸ್ ಓದಬೇಕು ಅಂತ ಇದ್ದೀನಿ, ಸೈನ್ಸ್ ಬೇಡ, ನಾನು ಕಾಮರ್ಸ್ ಬರ್ಕೊಡಿ ಅಂತ. ಅಪ್ಪ ಹೇಳ್ತಾ ಇದ್ದಾನೆ ನನ್ನ ಮಗಳು ಅದಾಗಬೇಕು ಇದಾಗಬೇಕು ಅಂತ. ನನಗೂ ಆಸೆ ಇದೆ, ಏನಂತ, ಆಕೆ ಮುಂದೆ ಏನಾರು ಹಾಕ್ಕೊಳ್ಳಿ, ಸೈನ್ಸ್ ಓದಲಿ ಅಂತ ಬೈ ಡಿಫಾಲ್ಟ್ ನಾನು ಬರೆದು ಕೊಟ್ಟೆ. But she was very much particular. I scored 625 of 625. I was very much particular that she should study science ಅಂತ. But she also very much particular, ನನಗೆ ಸೈನ್ಸ್ ಬೇಡ, ನಾನು ಕಾಮರ್ಸ್ನೇ ಓದ್ತೀನಿ. ಕೊನೆಗೂ ಕೂಡ ಆಕೆ ನಮ್ಮ ಶಾಲೆಗೆ ಸೇರಲಿಲ್ಲ. ಇಷ್ಟೆಲ್ಲ ಫ್ರೀ ಕೊಡ್ತೇನೆ ಅಂತ ಹೇಳಿದ್ರು ಕೂಡ ಆಕೆಗೆ ಸಂಬಂಧಿಸಿದ ಕೋರ್ಸು ಅಲ್ಲಿ ಇಲ್ಲದೇ ಇದ್ದದ್ರಿಂದ ಸೈನ್ಸು ಬೇರೆ ಬೇರೆ ಇದ್ರೂ ಕೂಡ ಅಲ್ಟಿಮೇಟ್ಲಿ ರಿಜೆಕ್ಟೆಡ್. ಮನೆಯಲ್ಲಿ ಬಡತನ ಇದೆ, ಓಕೆ, ಸಮಸ್ಯೆ ಇದೆ.